Ibbara jagala Muraneyavanige laabha. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತುಗಳು. ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಎಂಬ ಗಾದೆಯು ಒಂದು ಪ್ರಸಿದ್ಧ ಗಾದೆ ಮಾತಾಗಿದೆ. ಇಬ್ಬರು ಪರಸ್ಪರ ಜಗಳವಾಡುತ್ತಿರಬಾರದು. ಇದರಿಂದ ಅವರಿಬ್ಬರಿಗೂ ಉಪಯೋಗಕ್ಕಿಂತ ಹಾನಿಯೇ ಜಾಸ್ತಿ. ನಿಜವಾದ ಲಾಭ ಪಡೆಯುವವರು ಮೂರನೆಯವನು. ಕಾರಣ ಯಾವುದೇ ಇರಲಿ, ಇಬ್ಬರ ನಡುವೆ ಜಗಳ ಪ್ರಾರಂಭವಾದರೆ ಅದರ ಲಾಭ ಪಡೆಯುವುದು ಮಧ್ಯವರ್ತಿಗೆ, ಅಂದರೆ ಮೂರನೆಯವನಿಗೆ ಎಂಬ ವಿಚಾರವನ್ನು ಅರಿಯಬೇಕು. ಜಗಳಕ್ಕೆ ಯಾವುದೇ ಇತಿಮಿತಿ ಇರುವುದಿಲ್ಲ. ಒಂದು ಬಾರಿ ಪ್ರಾರಂಭವಾದರೆ ಕೋಪ ಶಾಂತವಾಗುವವರೆಗೂ ಮುಂದುವರಿಯುತ್ತದೆ. ಈ ಸಂದರ್ಭವನ್ನು ಬಳಸಿಕೊಂಡು ಮೂರನೆಯ ವ್ಯಕ್ತಿ ಅದರ ಲಾಭ ಪಡೆದುಕೊಳ್ಳುತ್ತಾನೆ. ಇದಕ್ಕೆ ಉದಾಹರಣೆ, ಎರಡು ಬೆಕ್ಕುಗಳು ತಾವು ತಂದ ತಿಂಡಿಯನ್ನು ಹಂಚಿಕೊಳ್ಳುವ ಸಲುವಾಗಿ ಜಗಳ ಪ್ರಾರಂಭಿಸಿದವು. ಇದನ್ನು ಗಮನಿಸಿದ ಕೋತಿ ಅವರಿಬ್ಬರಲ್ಲಿ ಪಾಲು ಮಾಡುವ ನೆಪದಲ್ಲಿ ತಿಂಡಿಯನ್ನು ತಿಂದು ಮುಗಿಸಿತು. ಹೀಗಾಗಿ ಇಬ್ಬರ ಜಗಳದಿಂದ ಮೂರನೆಯವನಿಗೆ ಲಾಭ ಎಂದು ಈ ಗಾದೆ ತಿಳಿಸುತ್ತದೆ.